Hi everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಮಧ್ಯಾಹ್ನದಿಂದ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಳು ಮಲ್ಕೊಂಡಿಲ್ಲ, ಹಾಗಾಗಿ ಮಧ್ಯಾಹ್ನದಿಂದ ವೀಡಿಯೋನ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡೆ. ಕುಕ್ಕಿ ಕೂಡ ಮಲಗಿಲ್ಲ. ಕುಕ್ಕಿ ಕುಕ್ಕಿ ಆ್ಯಕ್ಚುಲಿ ನಾನು ಮಧ್ಯಾಹ್ನ ಮಲ್ಕೊಳ್ತಿದ್ದೆ ಡೈಲಿ ಒನ್ ಅವರ್ ಅಥವಾ ಒಂದು ಹಾಫ್ ಆನ್ ಅವರ್. ಯಾಕಂದರೆ ಇವಳು ನೈಟ್ ಕರೆಕ್ಟಾಗಿ ನಿದ್ದೆ ಮಾಡಲ್ಲ. ಸುಮಾರು ವೀಡಿಯೋದಲ್ಲಿ ನಾನು ಹೇಳಿದ್ದೀನಿ, ಹನ್ನೆರಡುವರೆ ಒಂದು ಗಂಟೆ ಆಗುತ್ತೆ ಇವಳು ಮಲ್ಕೊಬೇಕಂದ್ರೆ. ಅದಕ್ಕೆ ನನಗೂ ಕೂಡ ನಿದ್ದೆ ಆಗಲ್ಲ. ಬೆಳಿಗ್ಗೆ ಮತ್ತೆ ಆರು ಗಂಟೆಗೆಲ್ಲ ಎದ್ದೇಳಬೇಕಾಗತ್ತೆ. ಹಾಗಾಗಿ ಮಧ್ಯಾಹ್ನ ಟೈಮಲ್ಲಿ ಸ್ವಲ್ಪ ಮಲ್ಕೊಳ್ತಿದ್ದೆ. ಬಟ್ ಇವಳು ಇವತ್ತು ಮಲಗಿಲ್ಲ. ಕಾಶು ಕಾಶಿ ಹಾಯ್ ಮಾಡು, ಹಾಯ್ ಮಾಡು ಮಗ. ಹೊರಗಡೆ ಅಂತೂ ಸಖತ್ತಾಗಿ ಬಿಸಿಲು ಇದೆ ಯಪ್ಪ. ಹೊರಗಡೆ ಅಂತೂ ಇವಾಗ ಒಂದು ಐದು ನಿಮಿಷ ಕೂಡ ಹೋಗೋಕ್ಕಾಗಲ್ಲ, ಅಷ್ಟೊಂದು ಬಿಸಿಲಿದೆ. ಹಾಗೆಯೇ ಗಾಳಿ ತುಂಬ ಚೆನ್ನಾಗಿ ಬೀಸ್ತಾ ಇದೆ ಇಲ್ಲಿ. ಹಾಗೆಯೇ ನಾನಿವತ್ತು ಕುಚಲಕ್ಕಿ ಇಡ್ಲಿ ರೆಸಿಪಿಯನ್ನು ಟ್ರೈ ಮಾಡಿದ್ದೆ ಮಾರ್ನಿಂಗ್ ಟೈಮಲ್ಲಿ. ಸೊ ತುಂಬ ಚೆನ್ನಾಗಿ ಬಂತು, ಆರೋಗ್ಯವಾಗಿ ಕೂಡ ಇರುತ್ತೆ. ನನ್ನ ತಂಗಿ ಹೇಳಿದ್ದು ಟ್ರೈ ಮಾಡು ಅಂತ, ಅದಕ್ಕೆ ಟ್ರೈ ಮಾಡಿದ್ದೆ. ಸೊ ನಿಮಗೂ ಕೂಡ ತೋರಿಸ್ತೀನಿ ಯಾವ ರೀತಿಯಾಗಿ ಮಾಡ್ಬೋದು ಅಂತ. ಇಲ್ಲಿ ಎರಡು ಲೋಟ ಕುಚಲಕ್ಕಿ ಇದೆ, ಒಂದು ಲೋಟ ಉದ್ದಿನಬೇಳೆ, ಅದಕ್ಕೆ ಸ್ವಲ್ಪ ಮೆಂತೆಕಾಳನ್ನು ಹಾಕ್ಕೋಬೇಕು, ಒಂದು ಅರ್ಧ ಸ್ಪೂನ್ ಆಗುವಷ್ಟು. ಹಾಗೆಯೇ ಒಂದು ಚಿಕ್ಕದಾದ ಕಪ್ಪಲ್ಲಿ ಸ್ವಲ್ಪ ಅವಲಕ್ಕಿಯನ್ನು ಸಹ ತೊಗೊಂಡಿದ್ದೀವಿ. ಕ್ಲೀನಾಗಿ ವಾಶ್ ಮಾಡಿ ನೆನೆಸಿಟ್ಕೋಬೇಕು. ಏಳರಿಂದ ಎಂಟು ಅವರ್ ಮಾಮೂಲಿಯಾಗಿ ಬೇರೆ ಇಡ್ಲಿ ಮಾಡೋಕ್ಕೆ ನೆನೆಸಿರ್ತೀವಲ್ವ, ಅದೇ ಥರ ನೆನೆಸಿಟ್ರೆ ಸಾಕು. ಅವಲಕ್ಕಿಯನ್ನು ರುಬ್ಬಬೇಕಾದ್ರೆ ನೆನೆಸಿಟ್ಕೊಂಡ್ರೆ ಸಾಕು. ಅಕ್ಕಿಯನ್ನು ತರ್ತರಿಯಾಗಿ ರುಬ್ಬಿ ಇದನ್ನು ಫೈನಾಗಿ ಪೇಸ್ಟ್ ಮಾಡ್ಕೋಬೇಕು, ಉದ್ದಿನಕಾಳು, ಅಕ್ಕಿ ಮತ್ತು ಮೆಂತೆಯನ್ನು. ನೋಡಿ, ನೈಟ್ ರುಬ್ಬಿಟ್ಕೊಂಡಿದ್ದು ಚೆನ್ನಾಗಿ ಹಿಟ್ಟು ಒದಗಿದೆ. ಇದಕ್ಕೆ ಇವಾಗ ಬೆಳಿಗ್ಗೆ ಎದ್ಮೇಲೆ ಉಪ್ಪನ್ನು ಹಾಕಿ ಮಿಕ್ಸ್ ಮಾಡಿ ಇಡ್ಲಿ ಪಾತ್ರೆಗೆ ಹಾಕೋಣ. ಕುಚಲಕ್ಕಿ ಇಡ್ಲಿ ನಿಜವಾಗೂ ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು. ಹಾಗೆಯೇ ಶುಗರ್ ಎಲ್ಲ ಇರುತ್ತಲ್ವ, ಅವರಿಗಂತೂ ಇನ್ನೂ ಒಳ್ಳೆಯದು, ರುಚಿಯಾಗೂ ಕೂಡ ಇರುತ್ತೆ. ಸೊ ಇವಾಗ ಇಡ್ಲಿ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀವಿ. ಇದನ್ನು ಇವಾಗ ಬೇಯೋಕ್ಕೆ ಬಿಡೋಣ. ನೀವಿಲ್ಲಿ ನೋಡ್ತಿರ್ಬೋದು, ಫೈನಲ್ ಆಗಿ ಕುಚಲಕ್ಕಿ ಇಡ್ಲಿ ರೆಡಿಯಾಗಿದೆ. ಸಖತ್ತಾಗಿ ಸ್ಮೂತಾಗಿ ಬಂದಿದೆ, ತುಂಬ ಟೇಸ್ಟಿಯಾಗಿದೆ ಕೂಡ. ಒಂದೊಂದು ಸಲ ಕಾಶ್ವಿ ತುಂಬ ಹಠ ಮಾಡ್ತಾಳೆ, ಹಾಗೆಯೇ ಅಳ್ತಾಳೆ. ಸೊ ಆ ಟೈಮಲ್ಲಿ ನಾನು ಅವಳಿಗೆ ಟೆರೆಸ್ ಮೇಲೆ ಕರ್ಕೊಂಡು ಹೋಗ್ಬಿಡ್ತೀನಿ. ಅಲ್ಲಿ ಕರ್ಕೊಂಡು ಹೋದರೆ ಅವಳು ನೇಚರ್ ನೋಡಿಕೊಂಡು ಸುಮ್ಮನಾಗಿಬಿಡ್ತಾಳೆ. ಮಧ್ಯಾಹ್ನ ಊಟಕ್ಕೆ ಇವತ್ತು ಪಲಾವ್ ಮಾಡಿದ್ದು ಸಖತ್ತಾಗಿ ಇತ್ತು. ಸೋಯಾಬೀನ್ ಸ್ವಲ್ಪ ಜಾಸ್ತಿ ಹಾಕಿ ಮಾಡಿದ್ದೆ, ತುಂಬ ಟೇಸ್ಟಿಯಾಗಿ ಬಂದಿತ್ತು. ಹಾಗೆಯೇ ನೀವಿಲ್ಲಿ ನೋಡ್ತಿರ್ಬೋದು Helicopter ಓಡಾಡ್ತಿದೆ. ಇದು ಇವತ್ತಲ್ಲ, ಒಂದು ನಾಲ್ಕೈದು ದಿನದ ಹಿಂದೆ ತುಂಬ Helicopter ಓಡಾಡ್ತಿತ್ತು. ಹಾಗಾಗಿ ಅದನ್ನು ವೀಡಿಯೋ ಮಾಡಿಕೊಂಡಿದ್ದೆ. ತುಂಬ ಚೆನ್ನಾಗಿ ಅನಿಸ್ತಿತ್ತು ನೋಡೋಕ್ಕೆ. ಕುಕ್ಕಿ, ನಾನು ಹಾಗೆ ಕಾಶ್ವಿ, ನನ್ನ ಹಸ್ಬೆಂಡ್ ಎಲ್ಲರೂ ಸೇರಿ ನೋಡಿದ್ವಿ. ಇಲ್ಲಿ ನೋಡಿ ಕುಕ್ಕಿ ಯಾವ ರೀತಿಯಾಗಿ ಅಬ್ಸರ್ವ್ ಮಾಡ್ತಿದ್ದಾಳೆ ಅಂತ Helicopter ನ.
ಇವಾಗ ಏನಂದರೆ ಆಕಾಶ ಎಲ್ಲ ನೋಡೋಕ್ಕೆ ತುಂಬ ಖುಷಿ ಅನಿಸುತ್ತೆ ಅಲ್ವಾ, ಯಾಕಂದರೆ ತುಂಬ ಬ್ಲೂ ಆಗಿ ಕಾಣುತ್ತೆ. ಇನ್ನೊಂದು ಸ್ವಲ್ಪ ದಿನ ಆಗಿಬಿಟ್ರೆ ಮಳೆಗಾಲ ಸ್ಟಾರ್ಟ್ ಆಗಿಬಿಡುತ್ತೆ, ನಮಗೆ ಮತ್ತೆ ಆಕಾಶ ಈ ರೀತಿಯಾಗಿ ನೋಡೋಕ್ಕಾಗಲ್ಲ, ಯಾವಾಗಲೂ ಮೋಡಾಗಿ ಇರುತ್ತೆ. ಹಾಗೆಯೇ ಇದು ಈವ್ನಿಂಗ್ ಟೈಮಲ್ಲಿ ಕಾಶ್ವಿ ಬ್ಯಾಗನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಏನೇನು ಇಟ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ಒಂದು ಜೊತೆ ಸ್ಲಿಪ್ಪರನ್ನು ಇಟ್ಕೊಂಡಿದ್ದೀನಿ. ಹಾಗೆಯೇ ನೆಕ್ಸ್ಟ್ ಬಂದು ಹಗೀಸ್ ಒಂದು ಎರಡು ಇಟ್ಕೊಳ್ಳಲ್ಲ, ನಾನು ಪ್ಯಾಕನ್ನೇ ಇಟ್ಕೊಂಡ್ಬಿಡ್ತೀನಿ, ಒಂದೊಂದು ಸಲ ಹೇಳಕ್ಕೆ ಬರಲ್ಲ, ಜಾಸ್ತಿ ಬೇಕಾಗುತ್ತೆ. ಹಾಗೆಯೇ ಇದು ಬಂದುಬಿಟ್ಟು ಸಮ್ಮರ್ ಪೌಡರ್, ಆವಾಗ ಆವಾಗ ಹಾಕ್ತಾ ಇರಬೇಕು, ಇಲ್ಲಾಂದರೆ ರ್ಯಾಷಸ್ ಆಗಿಬಿಡುತ್ತೆ. ಹಾಗಾಗಿ ಅದನ್ನು ಬ್ಯಾಗಲ್ಲಿ ಇಟ್ಕೊಂಡಿರ್ತೀನಿ. ನೆಕ್ಸ್ಟು ಇನ್ನೊಂದು ಜೊತೆ ಡ್ರೆಸ್ಸನ್ನು ಇಟ್ಕೊಂಡಿದ್ದೀನಿ, ಯಾವುದಕ್ಕೂ ಇರಲಿ ಅಂತ. ಕೆಲವೊಂದು ಸಲ ನೀರೆಲ್ಲ ಕುಡಿಸಿದಾಗ ಚೆಲ್ಲಿ ಹೋಗ್ಬಿಡುತ್ತಲ್ಲ, ಅದಕ್ಕೆ. ನೆಕ್ಸ್ಟು ಸ್ವಲ್ಪ ಟಿಫನನ್ನು ಹಾಕ್ಕೊಂಡಿದ್ದೀನಿ ಅವಳಿಗೆ, ಇದು ಮಲ್ಟಿಗ್ರೀನನ್ನು ಮಾಡಿ. ಸೊ ನೆಕ್ಸ್ಟ್ ನೋಡಿ ಕಾಶ್ವಿನಿ ತೆಗಿತಿದ್ದಾಳೆ, ನಂದು ಪರ್ಸ್ ಇದೆ. ನೆಕ್ಸ್ಟು ಇದು ಕುಡಿಯೋಕ್ಕೆ ನೀರನ್ನು ಇಟ್ಕೊಂಡಿದ್ದೀನಿ. ಸೊ ನಾನು ಬೇಸಿಕ್ಕಾಗಿ ಇಷ್ಟನ್ನೇ ಇಟ್ಕೊಂಡಿರ್ತೀನಿ. ಇವಾಗ ಹೊರಡ್ತಾ ಇದ್ದೀವಿ. ಹಾಗೆಯೇ ಒಂದು ಫೋರ್ ಟು ಫೈವ್ ಅವರ್ಸ್ ಅಷ್ಟೇ ನಾವು ಅಷ್ಟರಲ್ಲೇ ಹೋಗಿ ಬರೋದು. ಇನ್ನೇನಾದರೂ ಜಾಸ್ತಿ ಒಂದಿನ ಎರಡು ದಿನಕ್ಕೆ ಹೋಗ್ತೀನಂದರೆ ಇನ್ನೂ ಜಾಸ್ತಿಯಾಗಿ ಎಲ್ಲವನ್ನು ಬಟ್ಟೆಗಳನ್ನೆಲ್ಲ ಇಟ್ಕೊತೀನಿ. ಬಟ್ ಇದು ಹೋಗಿ ಹಾಗೆ ಬರೋದಲ್ವ, ಅದಕ್ಕೆ ಅಷ್ಟನ್ನೇ ಇಟ್ಕೊಂಡಿದ್ದು. ಸೊ ಫಂಕ್ಷನೆಲ್ಲ ಮುಗಿಸ್ಕೊಂಡು ಊಟ ಮಾಡಿ ಮನೆಗೆ ಬರುವಷ್ಟರಲ್ಲಿ ನೈಟ್ ಆಗಿತ್ತು. ಕಾಶ್ವಿ ನನ್ನ ಜೊತೆಯೇ ಇರ್ತಾಳಲ್ವ, ಹಾಗಾಗಿ ನನಗೆ ಅಷ್ಟು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ನಾನು ಫಂಕ್ಷನಲ್ಲಿ ವೀಡಿಯೋ ಮಾಡ್ಕೊಂಡಿಲ್ಲ. ನನ್ನ ಹಸ್ಬೆಂಡ್ ಸ್ವಲ್ಪ ಬ್ಯುಸಿಯಾಗಿರ್ತಾರೆ ಫಂಕ್ಷನ್ಗೆ ಏನಾದ್ರು ಹೋದರೆ ಆ ಕಡೆ ಈ ಕಡೆ, ಹಾಗಾಗಿ ಸ್ವಲ್ಪ ಕಷ್ಟ ಅನಿಸುತ್ತೆ. ಅವಳಿನ್ನೂ ಸ್ವಲ್ಪ ದೊಡ್ಡವಳಾದಮೇಲೆ ಚೆನ್ನಾಗಿ ವೀಡಿಯೋಸ್ ಅಂದರೆ ಎಲ್ಲ ವೀಡಿಯೋಸ್ನ ಮಾಡ್ಕೋಬೋದು.
ಕುಕ್ಕಿ, ನೀ ಪಲಾವ್ ತಿನ್ನಲ್ಲ? ಹಾಂ ಕುಕ್ಕಿ, ಪಲಾವ್ ಬೇಡ.
ಆ್ಯಕ್ಚುಲಿ ಕುಕ್ಕಿ ಪಲಾವ್ ತಿನ್ನಲ್ಲ, ಹಾಗಾಗಿ ಸ್ವಲ್ಪ ವೈಟ್ ರೈಸ್ ಮಾಡಿದೆ ಬಂದುಬಿಟ್ಟು. ನೆಕ್ಸ್ಟ್ ಒಂದು ಮೊಟ್ಟೆಯನ್ನು ಮಾಡಿ ಹಾಕ್ತಾಯಿದ್ದೀನಿ. ಆ ರೀತಿ ಮಾಡಿದರೆ ಅವಳು ತಿನ್ಕೋತಾಳೆ.
ಕುಕ್ಕಿದು ಮೊಟ್ಟೆ ರೆಡಿ. ಹಾಗೆ ಸ್ವಲ್ಪ ಹಾಕಿ.
ಡ್ರೈ ಫ್ರಾನ್ಸ್ದು ಸ್ವಲ್ಪ ಚಟ್ನಿ ಇತ್ತು, ಹಾಗೆಯೇ ಎಗ್ ಬುರ್ಜಿಯನ್ನು ಮಿಕ್ಸ್ ಮಾಡಿ ಹಾಕ್ತಾ ಇದ್ದೀನಿ ಕುಕ್ಕಿಗೆ.
ಕುಕ್ಕಿ ಬಾ ಬಾ ತಿನ್ನು.
ಸೊ ಇವತ್ತಿನ ವಿಡಿಯೋ ಸ್ವಲ್ಪ ಚಿಕ್ಕದಾಗಿ ಮಾಡಿದ್ದೀನಿ. ಹಾಗೆಯೇ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. Take care. Bye, see you.